ಫ್ರೆಂಡ್ಸ್ ಬರ್ರಿ, ಅಲ್ಲಿ ಗೌಡ್ರ ಮನೆಗೆ ಹೋಗೋನು. ಗೌಡ್ರ ವಟಾರದಾಗಿರೋ ಮನೆಗೆಲ್ಲ ಹೋಗಿ ನೋಡ್ಕೊಂಬರೋನು. ನೋಡ್ರಿ, ಗೌಡ್ರ ಮನೆ ನಿಂತಾರ, ವಟಾರಕ್ಕೆ ನಿಂತಾರ ಇಲ್ಲಿ ರಾಮ್ ಕೊಂಡಾಡಿ ನೀಡಿಸ್ಕೊಳಕ. ಇಲ್ಲಿ ನೋಡ್ರಿ, ದೊಡ್ಡ ಊರೈತಿ. ಇಲ್ಲಿ ಕಟ್ಟಿಗೆ ನ್ಯಾಯ ಕೇಳಕ್ಕೆ ಬಂದಾನ ಒಬ್ಬಾತ ಮನುಷ್ಯ. ಇತ್ತಾಗ ಗೌಡ್ರು ನಿಂತು ಕುಂತಿದ್ರಿ, ಅವ್ರಿಗೆ ಪಿರಾದಿ ಹೇಳಕ್ಕೆ ಹೋಗಿದ್ನಿ ಯಾರೋ ಕುಂತು ಹೇಳಿ ಮತ್ತೆ ಒಳಗೆ ಹೋದ್ವಿ ನೋಡ್ರಿ. ವಟಾರಕ್ಕೆ ಹೋಗಿ ನೋಡಿ ಬರೋನು ಏನೇನು ಅದಾವ ಅಂತೇಳಿ. ಅಲ್ಲಿ ಒಂದೆರಡು ದನ ಕಟ್ಟಿದ್ರು ನೋಡ್ರಿ. ಅವ್ರಿಗೆ ಎಷ್ಟು ಚಂದ ನೀರು ತೊಗೊಂಡು ನೀರು ತರಕ್ಕೆ ಹೊಂಟಿದ್ಲು. ಆಕಿ ಮಗ್ಲು ನಿಂತ್ಕೊಂಡು ಒಂದು ಫೋಟೋ ತೊಕ್ಕೊಂಡು ನೀರಿಗೆ ಹೊಂಟೀನವ ಅಂತೇಳಿ ಮಾತಾಡಿಸಿ ಮತ್ತೆ ಮುಂದೆ ಹೊಂಟಿವಿ ನೋಡ್ರಿ. ಮುಂದೆ ಹೊಂಟಿವ್ರಿ. ಇಲ್ಲಿ ಕುಂಬಾರ ನೋಡ್ರಿ, ಕುಂಬಾರಕ್ಕಿ ಗಡಿಗೆ ರೆಡಿ ಮಾಡಾಕತ್ತಿದ್ಲು. ಆ ಗಂಡ ಮಾಡಿಕೊಡಾಕತ್ತಿದ್ದ ಆ ಕಡೆ. ಇಲ್ಲಿ ಮಾಡಾಕತ್ತ ನೋಡ್ರಿ, ಹೆಂಗೈತಿ ಮಡಿಕೆ ಮಾಡಾಕತ್ತಿದ್ದ ಕುಂಬಾರ. ಕುಂಬಾರಣ್ಣ ಆಕಿನ ರೆಡಿ ಮಾಡಾಕತ್ತಿದ್ಲು. ಮತ್ತು ಮುಂದಕ್ಕೆ ಹೋದಿವ್ರಿ ನೋಡ್ರಿ. ಈಕಿ ಲಂಬಾಣ್ಯರ ಆಕಿ ಕೌದಿ ಹೊಲ್ಯಾಕತ್ತಿದ್ಲು, ಆಕಿನಷ್ಟು ನೋಡಿದ್ವಿ. ಈಕಿ ಬಾಂಡೆ ತಿಕ್ಕಕತ್ತಿದ್ಲ್ರಿ. ಮತ್ತು ಮುಂದಕ್ಕೆ ಹೋದ್ವಿ. ಆಕಿ ಗಂಡ ಕಟ್ಟಿಗೆ ಹೊಡ್ಯಾಕತ್ತಿದ್ದ, ಒಂದೆರಡು ಆಡು ಕಟ್ಟಿದ್ದ. ತಡ್ರಿ ಚಹಾ ಮಾಡ್ಕೊಡ್ತೀನಿ ತಡ್ರಿ ಅಂತೇಳಿ ಆಕಿ ಬಾಂಡೆ ತೊಗೊಂಬಂದು ಚಾ ಡಬ್ರಿ ತಂದು ಚಾ ಡಬ್ರಿ ತಂದು ತಿಕ್ಕಕತ್ತಾಳ್ರಿ. ಅವ್ರ ಮನೆ ನೋಡ್ರಿ ಇಲ್ಲಿ ಹೆಂಗೈತಿ. ಬ್ಯಾಡ ಬಿಡ್ರಿ ಅಕ್ಕೋರ, ನಾವು ಹೊಕ್ಕೀವಿ ಅಂತೇಳಿ ಬಂದಿವ್ರಿ. ಮತ್ತೆ ನೋಡ್ರಿ ಇಂಥ ಮನೆ ಐತಿ, ಮನೆ ಮುಂದೆ ಬಾಂಡೆ ತಿಕ್ಕಕತ್ತಾಳ. ಮತ್ತು ನೋಡ್ರಿ ಮುಂದೆ ಹೋದ್ರಿ ಪಿಂಜಾರ ಮನೆಗೆ ಹೋದ್ವಿ. ಪಿಂಜಾರ ಆಕಿ ಗಾದಿ ರೆಡಿ ಮಾಡಾಕತ್ತಿದ್ಲ. ಆಕಿ ಗಂಡ ನೋಡ್ರಿ ಎಷ್ಟು ಮಸ್ತ್ ಕುಂತಾನ. ಅವಂಗೂ ಬ್ಯಾಸ್ರ ಆಗಿತ್ತು ರೀ. ಗಾದಿ ರೆಡಿ ಮಾಡಿ ಆ ಹೆಂಡ್ತಿಗೆ ಹಚ್ಚಿ ಕುಂತಾನ್ರಿ ಅವ. ಮತ್ತು ಮುಂದಕ್ಕೆ ಹೋದಿವ್ರಿ ನಾವು. ಮುಂದಕ್ಕೆ ಹೋಗಿಂದ ಇಲ್ಲೊಂದು ಕಿರಾಣಿ ಅಂಗಡಿ ಬಂತ್ರಿ. ನಮ್ಮೂರಾಗ ಬೆಳ್ಳುಳ್ಳಿ ಜಗ್ಗಿ ದುಬಾರಿ ಆಗಿಬಿಟ್ಟಾವು. ಅದಕ್ಕೆ ಏನಾರು ತೊಗೊಳಂಗಿದ್ರೆ ತೊಗೊರಂದ್ಲು. ಆಕಿ ತೊಗೊಂಡು ನಿಂತಿದ್ಲು ರೀ ಹೆಣ್ಮಗಳು. ಕೇಳಿದ್ರಿ ನಾನು, ಬೆಳ್ಳುಳ್ಳಿ ದುಬಾರಿ ಆಗ್ಯಾವ, ಇಲ್ಲರ ಹೆಂಗದಾವ ಏನ ಕೇಳಿ ತೊಗೊಂಡು ಹೋದ್ರ ಆತ ಅಂತೇಳಿ ಬೆಳ್ಳುಳ್ಳಿ ಹಾಕ್ಸ್ಕೊಳಕತ್ತೀವಿ ನೋಡ್ರಿ. ಇಲ್ಲಿ ಶಾಂತಕ್ಕರ ಹಾಕ್ಸ್ಕೊಳಕತ್ತಿದ್ರು. ಮತ್ತು ನಾನು ಹಾಕಿಸ್ಕೊಂಡೆ, ಇಬ್ರು ಕೂಡಿ ಹಾಕಿಸ್ಕೊಂಡು ಬಂದೀವಿ ನೋಡ್ರಿ ತಳಗಿಳಿದು. ಮತ್ತು ಮುಂದಕ್ಕೆ ಹೋದಿವ್ರಿ. ಪೂರಾ ಕಟ್ರಿ ಮ್ಯಾಗ ಹತ್ತಿ ಮನೆಗಾರ ಅವ್ರ ಮನ್ಯಾಕರ ಹೋಗ್ಬೇಕಂದ್ರೆ ಬರ್ರಿ ಬರ್ರಿ ಅಂತ ಕರಿತಾರ, ನಮ್ಗೆ ಹೋಗಾಕ ಇಲ್ರಿ. ಅವ್ರು ಹೆಂಗೆ ಹತ್ತಿ ಕುಂತಾರ ಏನು ಹೋಗಿ ಹೆಂಗೆ ಇಳಿತಾರೋ ನೋಡ್ರಿ. ಕುಂಬಾರ ಮನೆ ಇದ್ದು, ಭಾಳ ಮನೆಗಳು ಇದ್ದವು ಆ ಓಣ್ಯಾಗ. ಇಲ್ಲಿ ನೋಡ್ರಿ ಅಜ್ಜನವ್ರು ಕುಂತಿದ್ರು.
ಅಮ್ಮ ಸೊಸಿ ಸಸ್ತ್ರ ರೊಟ್ಟಿ ಅವ್ರ ಕೈಯನ್ ರೊಟ್ಟಿ ತಿಂದು ಶಿಸ್ತು ಗಡ್ತ ಗಡ್ದು ಮಾತಾಡಕತ್ತಿದ್ರು ಅಜ್ಜಾರು. ಹೋಗಿ ಮಾತಾಡ್ಸಿದ್ವಿ. ಏನವ್ವ ವಾಟಾರ್ ನೋಡಕ್ಕೆ ಬಂದಿರೇನ ಅಂದ್ರು. ಹ್ಞೂ ರೀ ಅಜ್ಜಾರ ಅಂತ ಮುಂದಕ್ಕೆ ಹೊಂಟಿವಿ ನೋಡ್ರಿ ನಾವು ಮತ್ತೆ ನೋಡ್ಬೇಕಂತೇಳಿ. ಮುಂದಕ್ಕೆ ಹೋದಿವ್ರಿ, ಅಲ್ಲಿ ಗರ್ದಿ ಗಮ್ಮತ್ನಾಗ ನಿಂತಿದ್ದು ನೋಡ್ರಿ. ನಮಗೂ ಎಲ್ಲ ನೆನಪಾತು, ಸಣ್ಣವ್ರಿದ್ದಾಗೆಲ್ಲ ನೋಡಿದ್ವಿ. ಹುಡುಗರೆಲ್ಲ ಲೈನ್ ಹಚ್ಕೊಂಡು ನಿಂತಿದ್ರು ನೋಡಕ್ಕೆ ಅಂತೇಳಿ. ನಾವು ನೋಡಕ್ಕೆ ನಿಂತೀವ್ರಿ. ಹಾಡು ಕೇಳಿದ್ವಿ ನೋಡ್ರಿ ಅವನ ಹಾಡ. ಗರ್ದಿ ಗಮ್ಮತ್ತ ನೋಡು, ರವಿಚಂದ್ರ ಒಂಟನ್ ನೋಡು, ರಾಮಾಚಾರಿ ಪಿಕ್ಚರ್ ನೋಡು, ರಾಮಾಚಾರಿ ಹಾಡು ಕೇಳು, ರಾಮಾಚಾರಿ ಹಾಡುವ ಲಾಲಿ ಹಾಡ ಕೇಳುವ, ನೀಲಿ ಬಾನಿನೂರಿಗೆ ಬೆಳ್ಳಿ ದೀಪ ನೀನವ, ಅಂಕೋಲ ಹೊಳಿ ನೋಡು, ನೀರಿನೊಳಗ ಹಡಗ ನೋಡು, ಕಾಂತವೀರ ಪಿಕ್ಚರ್ ನೋಡು, ಸಂಗೊಳ್ಳಿ ರಾಯಣ್ಣ ಒಂಟನ ನೋಡು ಅಂತೇಳಿ ಹಾಡು ಹಾಡಕತ್ತಿದ್ರಿ ಅವ. ಭಾರಿ ಮಸ್ತ್ ಇತ್ತು ಸಾಂಗ್, ಕೇಳಾಕತ್ತಿದ್ವಿ. ನೋಡಿ ಮತ್ತೆ ನೋಡ್ರಿ ಈ ಕಡೆ ಹಳೇ ಮಾಸ್ತರ್ ಅವರು, ಮತ್ತು ಹಳೆ ಕಾಲದ ಮಾಸ್ತರ್ ಟೊಪ್ಪಿಗೆ ಹಾಕ್ಕೊಂಡಿದ್ರು, ಪಾಠ ಹೇಳಕತ್ತಿದ್ರು. ದೋತ್ರ ಅಂಗಿ ಟೊಪ್ಪಿಗೆ ಹಾಕ್ಕೊಂಡು. ನಮ್ಮ ಅಪ್ಪರು ಇದೇ ರೀತಿ ಇರ್ತಿದ್ರು, ನಮ್ಮ ಅಪ್ಪರ ನೆನಪಾತು. ಈಗ ನೋಡ್ರಿ ಮಕ್ಕಳು ಪಾಠ ಕೇಳಾಕತ್ತಿದ್ರು. ಕೆಲವೊಂದು ABCD ಬರ್ದಿದ್ವು, ಕೆಲವೊಂದು I E ಬರ್ದಿದ್ವು. ಭಾಳ ಚಂದಾಗ ಪಾಠ್ಯಾಗ ಎಷ್ಟು ಚಂದ ಅಕ್ಷರ ಬರ್ದಿದ್ರು. ಎಲ್ಲರನ್ನೂ ನೋಡಿ ಮಾತಾಡ್ಸಿದ್ವಿ ನೋಡ್ರಿ. ಅಲ್ಲಿ ಭಾಳ ಹುಡುಗರು ಕುಂತಿದ್ರು. ಸರ್ ಮಾಸ್ತರ್ ಏನೋ ಕೇಳಾಕತ್ತಿದ್ರಿ, ಕೈ ಕಟ್ಕೊಂಡು ಹೇಳಾಕತ್ತಿದ್ದವ. ಮತ್ತು ನೆಕ್ಸ್ಟ್ ಇಲ್ಲಿ ಬಂದ್ವಿ ನೋಡ್ರಿ. ಆ ಮಗ್ಗ ನೇಯಾಕತ್ತಿದ್ರು ಗಂಡ ಹೆಂಡ್ತಿ ಇಬ್ಬರು. ಇವ ನೋಡ್ರಿ ಅದ ಹಗ್ಗ ಹಿಡ್ಕೊಂಡಿದ್ದ. ನೆಕ್ಸ್ಟ್ ನೋಡ್ರಿ ಈ ಹೆಣ್ಮಗಳು ಬಗ್ಗಿದ್ಲು. ಅವರು ಅಕ್ಕಾರ ಏನಂದ್ರು, ಏನು ಅಯ್ಯವ್ವ ನಿನ್ನ ತಾಳಿನೇ ಹೆಚ್ಚೈತಲ್ಲ ಅಂತೇಳಿ ಬಗ್ಗಿ ತಾಳಿ ನೋಡಿದ್ರು. ಅಷ್ಟು ಕೆಲಸದಾಗ ಮಗ್ನ ಆಗಿದ್ಲು ನೋಡ್ರಿ ಆಕಿ. ಹಂಗಾಗಿ ಹೊಳಿಸಿ ಹಾಕಿದ್ರು ಅವ್ರ ಅಕ್ಕಾರ. ಮತ್ತು ನೆಕ್ಸ್ಟ್ ನೋಡ್ರಿ ಅಲ್ಲಿ ಆಕಳ ಇತ್ತು, ಪಾಪ ಕರುನೂ ಇತ್ತು, ಆಕಳ ಕರು. ಎಷ್ಟು ಚಂದ ಗ್ವಾದ್ಲ್ಯಾಗ ನೀರು ಹಾಕಿದ್ರ. ಮೇವು ಹಾಕೋ ಬದ್ಲಿ ಅವರು ನೀರು ಹಾಕಿಬಿಟ್ಟಿದ್ರು, ನೀರು ಕುಡಿಯಾಕತ್ತಿದ್ವು ನೋಡ್ರಿ ಇವು. ಇಲ್ಲಿ ನೋಡ್ರಿ ಈ ಕಡೆ ಬಂದ್ರೆ ಒಂದು ಟಗರು ಕಟ್ಟಿದ್ರು ಅವರು. ಟಗರ್ನ್ಯಾಗ ಒಂದು ಟಗರ್ನ ಮಗ್ಲು ಒಂದು ಬಕೆಟ್ ಇಟ್ಟಿದ್ರು ನೀರು ಕುಡಿಯಾಕ ಅಂತೇಳಿ. ಇಲ್ಲಿ ನೋಡ್ರಿ ಒಂದು ಗೂಳಿ ಒಂದು ಎಮ್ಮೆ ಕೋಣ ನಿಂದ್ರಿಸಿದ್ರು ಹೊರಗೆಲ್ಲ. ಇಲ್ಲಿ ಗುಗ್ಗಳ ಲಗ್ನ ಹೊಂಟಿತ್ತು ನೋಡ್ರಿ. ಇಲ್ಲಿ ಮುಂದಕಾತ ಬರೋಣ ಗುಗ್ಗಳ ಲಗ್ನ ಇತ್ತು. ಭಾರಿ ಮಸ್ತಾಗ ಜನರು ಸೇರಿದ್ರು ಎಲ್ಲರೂ. ನೋಡ್ರಿ ಎಷ್ಟು ಚಂದ ಗದ್ಲ, ಭಾಳ ಗದ್ಲಿತ್ತು ಲಗ್ನ. ಬಂದಿವಿ ನೋಡಿದ್ವಿ. ಫೋಟೋ ಗೀಟೋ ತೊಗೊಳಕ ಭರ್ಜರಿ ಫೋಟೋ ತೆಗಿಯಾಕತ್ತಿದ್ರು. ಎಷ್ಟು ಚಂದ ನೀರು ನಮಸ್ಕಾರ ಹಾಕಕತ್ತಿದ್ರು ನೋಡ್ರಿ ಅವರು. ಎಲ್ಲರೂ ಒಬ್ರು ಹಾಕಾಕತ್ತಿದ್ರು, ಎಲ್ಲರೂ ಬಂದಿದ್ರು. ಏನೇನೋ ಕಾರ್ಯಕ್ರಮ ನಡೆಸಿದ್ರು. ಭಾಳ ಚಂದ ಅಂದ್ರೆ ಭಾಳ ಚಂದ ಮಾಡಿದ್ರು. ಕಲರ್ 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 ಸೀರೆ ಉಟ್ಟಿದ್ರು ನೋಡ್ರಿ. ಕ್ಯಾಮ್ರಾಮ್ಯಾನ್ ಇದ್ದಿಲ್ಲೇ, ಅದಕ್ಕೆ ನಾನು ಅವನ ಜೊತೆಗೆ ಒಂದು ತಾನ ಎಲ್ಲರೂ ಫೋಟೋ ತೆಗಿತೇನ, ಹಂಗಾಗಿ ನಾನು ಒಂದು ಫೋಟೋ ತೊಗೊಂಡ್ರಾತಂತೇಳಿ ಅವನ ಮಗ್ಗಲು ನಿಂತ್ಕೊಂಡು ಒಂದು ಫೋಟೋ ತೊಗೊಂಡು ನೋಡ್ರಿ, ಕ್ಯಾಮ್ರಾಮ್ಯಾನ್ ಮಗ್ಗಲು ನಿಂತ್ಕೊಂಡು. ಮತ್ತೆ ಮುಂದಕ್ಕೆ ಬಂದ್ವಿ ನೋಡ್ರಿ.
ಮುಂದಕ್ಕೆ ಬರೋಣ ವಾಟರ್ ಪಾರ್ಕ್ ಇತ್ತು ಇಲ್ಲಿ, ಮಸ್ತ್ ಮಸ್ತಾಗಿ ಎಲ್ಲರೂ ಸ್ನಾನ ಮಾಡಾಕತ್ತಿದ್ರು. ಹೆಣ್ಮಕ್ಳು ಜಾಸ್ತಿ ಹೆಣ್ಮಕ್ಳು ಇದ್ರು. ಎಲ್ಲರೂ ಕಂಬೈಂಡಾಗಿ ಸ್ನಾನ ಮಾಡ್ತಿರ್ತಾರ ಅಂದ್ರೆ ಈಜ್ಕೊಳದಾಗ ಈಜಾಕತ್ತಿದ್ರು. ಮತ್ತು ಪ್ರವಾಸಿಗರಂದ ಮೇಲೆ ಹೆಣ್ಮಕ್ಳು ಗಂಡು ಮಕ್ಳು ಅಂತ ಭೇದ ಭಾವ ಎಲ್ಲಿ ಇರುತ್ತೆ ರೀ, ಅವ್ರ ಪಾಡಿಗೆ ಅವ್ರವ್ರು ಸ್ನಾನ ಮಾಡಾಕತ್ತಿದ್ರು. ನೋಡ್ರಿ ಎಷ್ಟು ಚಂದ ನೀರು ಬೀಳಾಕತ್ತಿದ್ವು ರೀ ಮೇಲೆ, ಭಾಳ ಚಂದ ನೀರು ಬೀಳಾಕತ್ತಿದ್ವು. ನಾವು ಹೋದ್ವಿ, ನಮ್ದೊಂದು ಎಲ್ಲಿ ಇಡ್ಲಿ ಅಂತೇಳಿ ಹೋದ್ವಿ. ಹೋಗಿ ಫೋಟೋ ಗೀಟೋ ತೆಗೆಸ್ಕೊಂಡ್ವಿ. ಅಮ್ಮರು ಮ್ಯಾಲೆ ಹತ್ತಲ್ಲ ಅಂತೇಳಿ ಅವ್ರ ಫೋಟೋ ಟೀಚರ್ ತೆಗೆಸ್ಕೊಂಡ್ರವ. ಮತ್ತು ವಯಸ್ಸಾದವ್ರು ಅವರು. ನಾವು ಹೋಗಿ ನಿಂತೀವಿ ಅಲ್ಲಿ ಒಳಗೆ ಹೊರಗೆ ಅಲ್ಲಿ ಪಾರ್ಕ್ನ್ಯಾಗ, ವಾಟರ್ ಪಾರ್ಕ್ನ್ಯಾಗ ಎಲ್ಲ ನೀರಾಟ ಆಡಿ ನೋಡ್ರಿ ನೀರಾಟ ಆಡಾಕತ್ತಿದ್ವಿ. ಮತ್ತು ನೆಕ್ಸ್ಟ್ ಆಕಿ ನೋಡ್ರಿ ಕೂದಲನ್ನ ಹಿಡ್ಕೊಂಡು ಚಂದ ಕೂದಲ ಕ್ಲೀನಾಗಿ ತೊಳ್ಕೊಳಕತ್ತಿದ್ಲು ಹೆಣ್ಮಗಳು. ಮತ್ತು ನೆಕ್ಸ್ಟ್ ಬಂದೀವ್ರಿ ಇಲ್ಲಿ ಎಲ್ಲರೂ ಜನರು ಸೇರಿದ್ರು. ಅಲ್ಲೊಬ್ರು ಇಲ್ಲೊಬ್ರು ಅಲ್ಲೊಬ್ರು ಇಲ್ಲೊಬ್ರು ಕುಂತಿದ್ರು, ಮೀಟಿಂಗ್ ಮಾಡಾಕತ್ತಿದ್ರು ಏನ. ಹಾಗಾಗಿ ಅವ್ರು ನೋಡ್ಕೊಂತ ಮತ್ತೆ ಮುಂದಕ್ಕೆ ಬಂದೀವಿ ನೋಡ್ರಿ ನಾವು. ಯಾರ್ಯಾರೋ ಯಾರ್ಯಾರೋ ಕುಂತಿದ್ರು, ಎಷ್ಟು ಚಂದ ಗಂಡ್ಮಕ್ಳು ಕುಂತಿದ್ರು ಅಂದ್ರೆ ಸೇಮ್ ಜೀವ ಇರುವಂಥ ಮನುಷ್ಯರ ಏನು ಬಿಡು ಅನ್ನಂಗೆ ಅನಿಸ್ತೈತಿ ನೋಡ್ರಿ, ಅಷ್ಟು ಚಂದ ಐತ್ರಿ. ಮತ್ತು ಮುಂದಕ್ಕೆ ಹೋದ್ವಿ ನೋಡ್ರಿ, ಮೂಲ ವೀರಭದ್ರ ದೇವ್ರಂತ್ರಿ ಅವರು. ಮತ್ತು ವೀರಭದ್ರ ದೇವರಲ್ಲಿ ಭೃಂಗಿಯ ಪ್ರಾರ್ಥನೆ ಅಂತ ನೋಡ್ರಿ. ಪ್ರಾರ್ಥನೆ ವೀರಭದ್ರ ದೇವರಲ್ಲಿ ಭೃಂಗಿ ಪ್ರಾರ್ಥನೆ ಮಾಡ್ತಿದ್ನಂತ. ನೆಕ್ಸ್ಟ್ ಈ ರೀತಿ ಎಲ್ಲ ಇದ್ದು ನೋಡ್ರಿ. ವೀರಭದ್ರನೊಡನೆ ದಕ್ಷಿಯ ಪ್ರಾರ್ಥನೆ ಅಂತ ನೋಡ್ರಿ. ಪ್ರಾರ್ಥನೆ ಮಾಡಾಕತ್ತಿದ್ನಂತ ಆತೇನ ವೀರ. ಎಲ್ಲ ನೋಡ್ಕೊಂತ ಹೋದ್ ನೋಡ್ರಿ, ಫುಲ್ ಮ್ಯಾಗಿದ್ದವ. ಹಾಗಾಗಿ ನೋಡ್ಕೊಂತ ಹೋಗ್ಬೇಕಾತ. ಮ್ಯಾಲೆ ಹತ್ತಕ್ಕ ದಾರಿ ಇರಲಿಲ್ಲ. ಶಿವನ ಮುಂದೆ ನಂದಿಯ ಪ್ರಾರ್ಥನೆ, ಶಿವನ ಮುಂದೆ ನಂದಿ ಪ್ರಾರ್ಥನೆ ಮಾಡಾಕತ್ತಿದ್ನಂತ. ಹಾಗಾಗಿ ಆ ಮೂರ್ತಿ ಎಷ್ಟು ಚಂದ ಮಾಡಿದ್ರು ನೋಡ್ರಿ, ಭಾಳ ಚಂದ. ಇದು ಬರೀ ಪ್ರಾರ್ಥನೆ ಪ್ರಾರ್ಥನೆ ಮಾಡಾಕತ್ತಿದ್ಲಂತ. ಯಜ್ಞ ಇವ್ರು ನೋಡ್ರಿ, ನಂದಿ ಶಿವ, ಶಿವ ಮತ್ತು ಪಾರ್ವತಿ ಸಂಭಾಷಣೆ ಮಾಡಾಕತ್ತಿದ್ರಂತ. ಶಿವ ಪಾರ್ವತಿ ಕಲ್ಯಾಣ, ಮದುವೆ ಮದುವೆ ನಡೆದಿತ್ತು ನೋಡ್ರಿ. ಪಾರ್ವತಿ ಶಿವಂದು ಕಲ್ಯಾಣ ನಡೆದಿತ್ತು. ಇಷ್ಟೆಲ್ಲ ನೋಡ್ಕೊಂಡು ಭಾಳ ಚಂದ ಅಂದ್ರೆ ಚಂದ ಇದು. ಮ್ಯಾಕ್ ಹತ್ತಿದ್ವಿ ನೋಡ್ರಿ. ಮತ್ತು ನೆಕ್ಸ್ಟ್ ನೋಡ್ರಿ, ನಾನು ಹಂಗೆ ಆಡು ಭಾಷೆದಾಗ ಮಾತಾಡ್ಕೊಂತ ಬಂದೆ. ನೋಡ್ರಿ, ನೋಡಲೇಬೇಕಾದಂತಹ ಒಂದು ಪ್ರವಾಸಿ ತಾಣ ನೋಡ್ರಿ ಇದು. ಮಸ್ತ್ ಅಂದ್ರೆ ಮಸ್ತ್ ಇತ್ತು, ಭಾಳ ಚಂದ ಇತ್ತು ಈ ಪಾರ್ಕ್. ನೋಡಾಕ ಎರಡು ಕಣ್ಣು ಸಾಲವು. ಹಂಗೆ ಮೆಟ್ಲು ಹತ್ತಾಕ ಆಯಾಸನ ಆಗಿರಬಾರ್ದು, ಅಷ್ಟು ಅಗಲವಾದ ಆ ಮೆಟ್ಲುಗಳಿದ್ದವು. ಎರಡೆರಡು ಹೆಜ್ಜೆ ದಾಟ್ಕೊಂತ ಹೋಗ್ತಿದ್ವಿ. ಎರಡು ಹೆಜ್ಜೆ ಇಟ್ಟು ದಾಟ್ಕೊಂತ ದಾಟ್ಕೊಂತ. ಮೆಟ್ಲನ್ನು ಎತ್ತರನೂ ಇಲ್ಲ, ಅತಿ ಎತ್ತರದಲ್ಲೂ ಇಲ್ಲ, ಅಷ್ಟು ಮೇಲೆ ಐತಿ ನೋಡಿದ್ರೆ ಅದೆಲ್ಲ. ಆದರೂ ಅಷ್ಟು ಆಯಾಸನ ಆಗಲಿಲ್ಲ, ಬೇಸರನ ಆಗಲಿಲ್ಲ ನೋಡ್ರಿ. ಅಷ್ಟು ಚಂದ ಅಂದ್ರೆ ಚಂದ ಇತ್ತು, ಭಾಳ ಚಂದ ಇತ್ತು. ಕೇವಲ ಒಂದು 50 ರೂಪಾಯಿ ಟಿಕೆಟ್ ನೋಡ್ರಿ. ಮತ್ತು ನೆಕ್ಸ್ಟು ಇಲ್ಲಿ ಬಂದ್ವಿ ರೀ, ದಾರಿ ಗುಹೆ ಇತ್ತು. ಏನಿರ್ಬೋದಪ್ಪ ಇಲ್ಲಿ ಅಂಥೇಳಿ ನೋಡಾಕನು ಬಂದ್ವಿ. ಮತ್ತು ಅಲ್ಲಿ ನಡ್ಬರ್ಕ ಏನು ಸಿಕ್ತಂದ್ರೆ ನಮಗೆ ಒಂದು ನಾಗಪ್ಪನ ದೇವಸ್ಥಾನ ಇತ್ತಲ್ಲಿ, ಗುಡಿ ನೋಡ್ರಿ ಎಷ್ಟು ಚಂದ ಇತ್ತು ನಾಗಪ್ಪ ಅಂದ್ರೆ. ಒಂದು 5 ಅಡಿ ಸರ್ಪ ನೋಡ್ರಿ ಇಲ್ಲಿ ಹೆಂಗಿತ್ತು. ಒಂದು 1 ಅಡಿದು, ಒಂದು 5 ಅಡಿದು, 5 ಅಡಿದ ಸಣ್ಣದು ಮಾಡಿದ್ರು, 1 ಅಡಿದು ದೊಡ್ಡದಿತ್ತು ನಾಗಪ್ಪ. ಎಷ್ಟು ಚಂದ ಕೆತ್ತಿದ್ರು ನೋಡ್ರಿ. ಇದು ನೋಡ್ರಿ ಗುಹೆಯೊಳಗೆ ಹೋಗಿವಿ, ಹೋಗಿ ಒಂದೊಂದು ಒಂದೊಂದು ನೋಡ್ತೀವಿ. ನೋಡ್ರಿ ಇದನ್ನು ಮಾಡಕ್ಕೆ ವ್ಯಾಯಾಮ ಮಾಡಾಕತ್ತಿದ್ರು, ಋಷಿ ಮುನಿಗಳಿದ್ರು.
ನೋಡ್ರಿ, ಬರ್ತಂತ್ರಿ ಅದು ಬೆಳಗ್ಗೆನ ಅದಕ್ಕೆ ಅಡುಗೆ ಮಾಡಿಟ್ಟು.
ಅವ್ರನ್ನೆಲ್ಲ ನೋಡ್ಕೊಂತ ನೋಡ್ಕೊಂತ ಹೋದ್ವಿ. ಗುಹೆ ಅಂದ್ರೆ ಹೆಂಗಿತ್ತಂದ್ರಿ,
ಹ್ಞೂ, ಇಲ್ಲ, ಹೋಗ್ತಾರೆ ವಾಪಸ್.
ಹಂಗೆ ಹೋಗೇ ಹೊಕ್ಕೀವ್ರಿ, ಎಲ್ಲ ನೋಡ್ಕೊಂತ ಹೋಗೇ ಹೊಕ್ಕೀವಿ. ನೋಡ್ರಿ ವ್ಯಾಯಾಮ ಮಾಡಾಕತ್ತಿದ್ರು ಕೆಲವ್ರು, ವ್ಯಾಯಾಮ ಮಾಡೋರು ಋಷಿಗಳಿದ್ರು.
ಮೆಟ್ಲದವ್ರಿ ಮತ್ತೆ ಒಳಗೆ.
ನೋಡ್ರಿ ಈತನ ಯೋಗ ಮಾಡಾಕತ್ತಾನ,
ಅದಾವ ಅದಾವ. ಅಲ್ಲೇ ಮೇಲೆ
ಯೋಗಾಸನಗಳನ್ನು ಮಾಡಾಕತ್ತಿದ್ರು ನೋಡ್ರಿ.
ಹ್ಞೂ.
ಇಲ್ಲಿ ನೆಕ್ಸ್ಟ್ ಋಷಿ,
ಹ್ಞೂ, ತಗವಿದ್ದಂತೈತಿ.
ಇಲ್ಲಿ ಋಷಿಯವರು ಬರೀ ಯೋಗಗಳೇ ಇವೆಲ್ಲ ಆಸನಗಳನ್ನು ಮಾಡಾಕತ್ತಿದ್ರು.
ಕೊಡಿಲ್ಲನ್ರಿ
ಹಂಗೆ ಹೋಗೇ ಹೊಕ್ಕೀವ್ರಿ, ಮ್ಯಾಗ ಹತ್ತಿ ಹೋಗೇ ಹೊಕ್ಕೀವಿ, ಹೋಗೇ ಹೊಕ್ಕೀವಿ, ಮುಗಿಯವಲ್ದು ಮುಗಿಯವಲ್ದು. ಇಬ್ಬರ ಹೋಗಿವ್ರಿ. ಹೆದ್ರಿಕೆ ಅಂದ್ರೆ ಹೆದ್ರಿಕೆ ಬಂದ್ಬಿಟ್ಟೈತಿ.
ರೀ.
ಅವ್ರು ಇಷ್ಟರು ಹೊರಗೆ ಇದ್ರಿ ಮೂರು ಜನ, ನಾವಿಬ್ಬರ ಹೋಗೀವಿ.
ಹಂಗೆಲ್ಲ ಐತೈತಿ. ಎಷ್ಟು ಚಂದ ಐತಿ ನೋಡ್ರಿ ಇಲ್ಲಿ.
ಯಪ್ಪ ಮುಂದಕ್ಕೆ ಹೊಕ್ಕೀವಿ, ಹಂಗೆ ಎಂಡಿಂಗ್ ಆಗವಲ್ರಿ ಅದು, ಅಷ್ಟು ಚಂದ ಐತಿ ಗುಹೆ.
ಎಷ್ಟು ಚಂದ ಐತಿ.
ನಾವು ಒಂದು
ಮ್ಯಾಗ ಕೆಳಗೆ ಇಳಿಯಬೇಕು ನಾವು ಮಕ.
ನಾಲ್ಕೈದು ಜನ ಹೋದ್ರ ನೋಡ್ರಿ ಶೀರ್ಷಾಸನ ಮಾಡಾಕತ್ತ ನೋಡ್ರಿ ಈತ, ಎಷ್ಟು ಚಂದ ಮಾಡ್ಯಾರ ಅದನ್ನು. ಇದು ನೋಡ್ರಿ ವೃಕ್ಷಾಸನ, ಶೀರ್ಷಾಸನ, ಈ ರೀತಿ ಎಲ್ಲ ಆಸನಗಳನ್ನು ಒಬ್ಬೊಬ್ಬರೇ ಒಂದೊಂದು ಆಸನಗಳನ್ನು ಮಾಡುವಂತಹ ಚಿತ್ರವನ್ನು ಇಲ್ಲಿ ನಿರ್ಮಾಣ ಮಾಡಿದ್ರು.
ಚಪ್ಪಲ್. ಮ್ಯಾಗ ಹತ್ತದೈತಿ ಏನ್ರಿ ಮತ್ತೆ?
ಎಷ್ಟು ಚಂದ ಮಾಡಿದ್ರು ನೋಡ್ರಿ.
ಹತ್ತು ಮೇಲೆ ಮೆಟ್ಲ ಏರ್ತೀವಿ ಏರ್ತೀವಿ, ಮತ್ತು ಅಲ್ಲಿ ನೆಕ್ಸ್ಟ್ ಮತ್ತು ಅಲ್ಲಿ ಆಸನಗಳನ್ನು ಮಾಡಿರುವಂತಹ ಋಷಿಗಳು ಮನುಷ್ಯರು ಬಂದ ಬರ್ತಾರ ಬಂದ ಬರ್ತಾರ. ಎಂಡ್ ಅನ್ನೋದ ಬರವಲ್ದು, ಎಂಡಿಂಗ ಆಗವಲ್ದು. ನಿಂತೀವಿ ಅಲ್ಲಿ, ಹೋಗೋದು ಬ್ಯಾಡೋ ಮುಂದಕ್ಕೆ ಅಂಥೇಳಿ ವಿಚಾರ ಮಾಡಿವಿ. ನೋಡ್ರಿ ಇಲ್ಲಿ ಒಂದು ಇದಿತ್ತು ಕಿಂಡಿ, ಕನಕನ ಕಿಂಡಿ ಥರ ಅಲ್ಲೆಲ್ಲ ಕಾಣ್ತಿತ್ತು ನೋಡ್ರಿ. ಹೊಳಿ ಸಹಿತ ಕಾಣೋದದು, ನೀರಿಂದು ನೇಚರ್ ಎಲ್ಲ ಎಷ್ಟು ಚಂದ ಕಾಣ್ತಿತ್ತಂದ್ರೆ ಭಾಳ ಚಂದ ಅಂದ್ರೆ ಭಾಳ ಚಂದ ಕಾಣ್ತಿತ್ತು. ಅಲ್ಲಿ ತನಕ ಹೋಗಿ ವಾಪಸ್ ಬಂದ್ಬಿಟ್ವಿ ನೋಡ್ರಿ ನಾವು. ಭಯ ಆಗ್ಬಿಡ್ತ್ರಿ ನಮ್ಗೆ ಹೋಗಾಕ, ಎಂಡ ಮುಗಿವಲ್ದಲ್ಲಪ್ಪ ಇದು ಅಂಥೇಳಿ. ಇನ್ನೊಂದು ಸಲ ಹೋದಾಗ ಫುಲ್ ಹೋಗಿ ಬರ್ಬೇಕು ನೋಡ್ರಿ, ಎಲ್ಲಿ ಐತಿ ಅದರ ಕೊನೆಯನ್ನು ಕಂಡುಹಿಡಿಬೇಕಂತ. ಫಸ್ಟ್ ಟೈಮು ವಾಪಸ್ ಬಂದ್ಬಿಟ್ವಿ. ಅವ್ರ ಟೈಮೂ ಆಗ್ಬಿಟ್ಟಿತ್ತು ರೀ ನಮಗೆ, ವಾಪಸ್ ಮನೆಗೆ ಹೋಗ್ಬೇಕಲ್ಲ. ನಾನು ಮಗನ ಬಿಟ್ಟು ಹೋಗಿದ್ದೆ, ಆ ಕಡೆನೇ ಇತ್ತು ಲಕ್ಷ್ಯ. ನಮ್ಮ ಮನೆಯವ್ರು ಒಂದು ಫೋನ್ ಹಚ್ಚಕತ್ತಿದ್ರು, ಹಾಗಾಗಿ ಟೈಮ್ ಆಗುತ್ತೆ ಹೋಗ್ಬಿಡೋಣ ಅಂಥೇಳಿ ನೆಕ್ಸ್ಟ್ ಏನು ಮಾಡಿದ್ವಿ, ಹೋಗೇ ಬಿಟ್ಟಿವಿ ರೀ ವಾಪಸ್. ಅವ್ರಿಗೆಲ್ಲ ಬೈದ್ವಿ, ಬರಕ್ಕೆ ಬರಲ್ಲ ನೀ ನಮ್ಮ ಜೊತೆಗೆ ಅಂಥೇಳಿ. ಅವ್ರಿಗೆ ಸಾಕಾಗಿತ್ತೆ, ನಾವು ಮೂರು ಜನ ಕುಂತರು, ನಾವಿಬ್ಬರ ಹೋಗಿ ಹಿರತ್ನ ಮಾಡಿ ನೋಡ್ರಿ ತೋರ್ಸಾಕತ್ತೀನಿ, ಕೊನೆಯಲ್ಲಿ ತೋರ್ಸಾಕತ್ತೀನಿ ಎಲ್ಲಿಗೆ ಎಂಡ್ ಐತೆ ಅಂಥೇಳಿ ನೋಡ್ಬೇಕಪ್ಪ ನಾವು ಎಂಡ್ ಎಲ್ಲೈತಿ ನೋಡೋಣ ಅಂಥೇಳಿ ಹೊಕ್ಕಿವ್ರಿಗೆ. ನೋಡ್ರಿ ಈ ರೀತಿ ಐತಿ ನೋಡ್ರಿ ಅದು ಹೊರಗಡೆ
ಹಾ, ಒಳಗಿರೋದಾರಿ ಎಲ್ಲ ಅದಾವ ಬಾಕ್ಸ್.
ಗುಹೆ, ಎಷ್ಟು ಚಂದ ಇತ್ತು ನೋಡ್ರಿ ಅದು. ಹೋಗೇ ಹೊಕ್ಕಿವ್ರಿ ಹೋಗೇ ಹೊಕ್ಕಿವ್ರಿ, ಅದು ಎಂಡಿಂಗ್ ಆಗವಲ್ರಿ. ಅದು ಮುಂದೆ ಗೋಡಿತ್ತು ನೋಡ್ರಿ, ಇಲ್ಲಿ ಕಿಂಡ್ಯಾಗ ಕಂಡಿರ್ಬೇಕು ಅವರು ಆಸನಗಳನ್ನು ಮಾಡುವವರು, ಋಷಿಗಳು, ಸಾಮಾನ್ಯ ವ್ಯಕ್ತಿಗಳು ಅವರೆಲ್ಲರೂ ಇಲ್ಲೇ ಕಂಡಿರ್ಬೇಕು. ಹಂಗೆ ಕಿಂಡಿಯಲ್ಲಿ ನೋಡುವಂಥ ವ್ಯವಸ್ಥೆಯನ್ನು ಸಹಿತ ಮಾಡಿದ್ರು.
ಅಲ್ಲಿ ನೋಡ್ತೀನಿ ಅಲ್ತಕ ಐತೇನೋ.
ಒಳಗಡೆ ಹೋದ್ರನ ಮಜಾ, ಭಾರಿ ಮಜಾ ಇತ್ತು ನೋಡ್ರಿ. ಇಲ್ಲಿ ಐತಿ ನೋಡ್ರಿ, ಕೊನೆ ಅನ್ನೋದೇ ಇಲ್ರಿ ಅಲ್ಲಿ ಮುಂದೆ ಎಂಡಿಂಗ ಇಲ್ರಿ ಅದಕ್ಕೆ. ನೋಡ್ರಿ ಅಲ್ಲಿ ಮುಂದೆ ಇನ್ನೂ ಹೋಗ್ಬೇಕು.
ಹಾ, ಎದ್ರಕೋದಂಗ ಆತು.
ಹಂಗಾಗಿ ಭಾಳ ಆಶ್ಚರ್ಯ ಆತು ನಮ್ಗೆ, ಎಷ್ಟು ಚಂದ ಐತಲ್ಲಪ್ಪ ಇದು, ಎಷ್ಟು ಹೆಂಗಾರ ನಿರ್ಮಾಣ ಮಾಡಿದ್ದಾರೋ ಇದನ್ನು ಅಂಥೇಳಿ ನಮಗೂ ಭಾಳ ಆಶ್ಚರ್ಯನ ಆತು, ಖುಷಿನೂ ಕೊಡ್ತು.
ಹಾ, ಇಲ್ಲಿ ಬರ್ತೈತಿ, ಇಲ್ಲಿ ಬರ್ತೈತಿ.
ಏನೋ ಒಂದು ಅಲ್ಲಿ ತನಕ ನಾವಿಬ್ಬರ ಧೈರ್ಯ ಮಾಡಿ ಹೋಗಿ ಬಂದ್ವಲ್ಲ.
ದಾರಿ ಇಲ್ರಿ.
ಮತ್ತು ನೆಕ್ಸ್ಟ್ ಇನ್ನೂ ಎಂಡ್ ಇದ್ದಿಲ್ಲ ರೀ ಅದು, ನಾವು ಎಂಡ್ ಮಾಡಿದ್ದೆ ಅದನ್ನು ವಿಡಿಯೋನ. ಇಲ್ಲಿ ನೋಡ್ರಿ ಬನ್ನಿ ಗಿಡಕ್ಕೆ ಎಲ್ಲರೂ ಹೆಣ್ಮಕ್ಳು ಮಾನವ ಪೂಜೆ ಮಾಡಕ್ಕೆ ಬಂದಿರ್ತಾರಲ್ರಿ, ಆ ರೀತಿ ಪೂಜೆ ಮಾಡಕ್ಕೆ ಬಂದಿದ್ದರು. ನಾವ್ಯಾಕೆ ಬಿಡೋಣ ಅಂಥೇಳಿ ಹಾಕಿದ ಚರಿಗೆ ಪೂಜೆದೆಲ್ಲ ಇಸ್ಕೊಂಡು ಅಲ್ಲೇ ಪೂಜೆ ಮಾಡ್ಕೊಂಡು ಮತ್ತು ನೆಕ್ಸ್ಟ್ ಬಂದು ನೋಡ್ರಿ ಇಲ್ಲಿ ಮನೆ ಕಟ್ಟಸಾಕ ಎಲ್ಲರೂ ನಿಂತಿದ್ರು. ಮನೆ ಯಜಮಾನ್ ನಿಂತಿದ್ದ, ಆ ಮನೆ ಕಟ್ಟುವವರು ನಿಂತಿದ್ರು, ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಾಕತ್ತಿದ್ರು. ನಾವು ಒಂದು ಸ್ವಲ್ಪ ನಿಂತ್ಕೊಂಡು ನೋಡ್ಕ್ಯಾಸ ನೋಡ್ರಿ ಎಷ್ಟು ಚಂದ ನಿಂತಿದ್ರು. ಇಲ್ಲಿ ನೋಡ್ರಿ ಆಕಳ ಹುತ್ತದ ಮೇಲೆ ನಿಂತ್ಕೊಂಡು ನಾಗರ ಹಾವುಗಳಿರ್ತಾವಲ್ಲ, ಆ ಹಾವುಗಳಿಗೆ ಹಾಲನ್ನು ಹಾಕಾಕತ್ತೈತಿ ನೋಡ್ರಿ ಅದು. ಹೊರಗಿಂದ ಎಷ್ಟು ಚಂದ ತೋರ್ಸ್ಯಾರ, ಅದ್ಭುತವಾದ ಚಿತ್ರ ಅದು ಮಾತ್ರ. ಇಲ್ಲಿ ನೋಡ್ರಿ, ಆಕಳ ಪಾಕಳ ಎಲ್ಲ ಮೇಯಕತ್ತಿದ್ವು. ಒಬ್ಬ ಆಕಳ ಕಾಯವನು ನಿಂತಿದ್ದಲ್ಲಿ, ಒಬ್ಬ ಕುಂತಿದ್ದ, ಒಬ್ಬ ನಿಂತಿದ್ದ. ಮತ್ತು ಒಂದು ಹಿಂಡು ಆಕಳ ಅಂದ್ರೆ ಮತ್ತು ಒಬ್ರಿಗೆ ನಿಗಲ್ರಿ, ಒಂದು ಮೂರು ಜನ ನಾಲ್ಕು ಜನ ನೋಡ್ರಿ ಎಷ್ಟು ಜನ ಅದಾರ ಅವರು. ಜಗ್ಗಿದಾವಲ್ರಿ, ಮತ್ತು ಹಿಂಡುಗಟ್ಲೆ ಆಕಳದಾವ, ಭಾಳ ಮಂದಿ ಬೇಕೇ ಬೇಕು. ಹಂಗಾಗಿ ಒಂದು ಮೂರು ಜನನ ಕಾಯಕತ್ತಿದ್ರು, ಮೂರು ನಾಲ್ಕು ಜನ ಆಕಳನ. ಎಷ್ಟು ಚಂದ ನಿಜವಾದ ಆಕಳ ಎತ್ತುಗಳೇನು ಬಿಡ ಇವು. ಎತ್ತು ನೋಡ್ರಿ ಎಷ್ಟು ಚಂದ ಕಾದಾಟ ಮಾಡಕತ್ತಾವ ಎರಡು ಊರಿ. ನೋಡ್ರಿ, ಭಾಳ ಚಂದ ಅಂದ್ರೆ ಭಾಳ ಚಂದ ಇತ್ತು. ಅದನ್ನೆಲ್ಲ ನೋಡಿಕೊಂಡು ಕೆಳಗಿಳಿದು ಬರಾಕತ್ತೀವಿ ನೋಡ್ರಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, ಧನ್ಯವಾದ.